ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕಾನೂನು ತಕ್ಷಣ ದುರ್ಗಪ್ಪನ ಮೇಲೆ ದೌರ್ಜನ್ಯ ಮಾಡಿದ ಪುಡಾರಿಗಳನ್ನು ಗಡಿಪಾರು ಮಾಡಲೇಬೇಕು.
ಮಾಡಿ ಅಣ್ಣ.
ಮಾನ್ಯ ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮಾನ್ಯ ತಹಸೀಲ್ದಾರ್, ದೇವದುರ್ಗ ತಹಸೀಲ್ದಾರ್ ಇವರ ಮುಖಾಂತರ ಮನವಿ ಪತ್ರ. ವಿಷಯ: ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ನಾಲ್ವಡಿ ಗ್ರಾಮದಲ್ಲಿ ಒಂದು ವಾರದ ಹಿಂದೆ ದಲಿತರ ಹೋಟೆಲ್ಗೆ ಚಹಾ ಕುಡಿಲಿಕ್ಕೆ ಹೋದರೆ ನಿಮಗೆ ನೀರಿನ ಗ್ಲಾಸ್ ಕೊಡುವುದಿಲ್ಲ, ನೀರು ಎತ್ತಿ ಹಾಕುತ್ತೇವೆ ಎಂದು ಹೇಳಿದಿ ಹೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷ ಗತಿಸಿದರೂ ಕೂಡ ಇನ್ನು ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಜೀವಂತವಾಗಿದೆ. ಆಳುವಂತ ಸರ್ಕಾರ ಇಂತಹ ಮೌಢ್ಯತೆಗಳ ವಿರುದ್ಧ ಕಟ್ಟುನಿಟ್ಟಿನ ಕಾನೂನು ಜಾರಿಗೆ ತರಬೇಕು. ಅಂದಾಗ ಮಾತ್ರ ದಲಿತರು ಸ್ವಾತಂತ್ರ್ಯವಾಗಿ ಬದುಕಲು ಸಾಧ್ಯವಾಗುತ್ತದೆ. ದಿನಾಂಕ ಹತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು.